ಹಲೋ, ನಮಸ್ಕಾರ ಎಲ್ರಿಗೂ. ನಾನು ಮೈಸೂರಿಂದ ಶ್ರುತಿ. ಇವತ್ತು ಮತ್ತೊಂದು ಹೊಸ ವಿಡಿಯೋ ಜೊತೆ. ಇವತ್ತಿನ ವಿಡಿಯೋ ಏನಂತಂದರೆ, ತುಂಬ ರೇಷ್ಮೆ ಸೀರೆಗಳು ತುಂಬ ಜಾಸ್ತಿ ದುಡ್ಡು ಕೊಟ್ಟು ತೊಗೊಂಡಿರ್ತೀವಿ, ತುಂಬ ನಲ್ವತ್ತು ಐವತ್ತು ಸಾವಿರ ಎಲ್ಲ ಇನ್ವೆಸ್ಟ್ ಮಾಡಿರ್ತೀವಿ. ಅದನ್ನು ಜಿರಳೆಗಳಿಂದ ಹೇಗೆ ಪ್ರೊಟೆಕ್ಟ್ ಮಾಡ್ಕೊಬೇಕು ಅಂತ, ತುಂಬ ಚಿಕ್ಕ ಚಿಕ್ಕ ಕೀಟಗಳಿಂದ, ಜಿರಳೆಗಳಿಂದ, ಜಿರಳೆಗಳೆಲ್ಲ ಸಾಮಾನ್ಯವಾಗಿ ಹೆಚ್ಚಾಗಿರುತ್ತೆ ಎಲ್ಲರ ಮನೆಗಳಲ್ಲೂ. ನಾವು ಅವಾಗವಾಗ ಕ್ಲೀನ್ ಮಾಡ್ಕೊಂಡಿಲ್ಲ ಅಂತಂದರೆ ವಾರ್ಡ್ರೋಬ್ಸಲ್ಲೆಲ್ಲ ನಾವು ನೋಡ್ತಾ ಇರ್ತೀವಿ, ಬಟ್ಟೆಗಳನ್ನೆಲ್ಲ ಅದು ತೂತು ಮಾಡಿ ಹಾಕಿರುತ್ತೆ. ತುಂಬ ಕಾಸ್ಟ್ಲಿ ಬಟ್ಟೆಗಳು, ರೇಷ್ಮೆ ಸೀರೆಗಳು, ಈಗ ಇದು ಕೆ ಎಸ್ ಐ ಸಿ ಸ್ಯಾರಿಗಳು ತುಂಬ ಹೆಚ್ಚು ಬೆಲೆಯನ್ನು ಕೊಟ್ಟು ತೊಗೊಂಡಿರ್ತೀವಿ. ಹಾಗಾಗಿ ಇದೊಂದು ಸ್ಮಾಲ್ tips, ನೀವು ತುಂಬ ವೀಡಿಯೋಗಳಲ್ಲಿ ನೋಡಿ ನೋಡಿರ್ತೀರ ಹೆಂಗೆ ಇದನ್ನು ಪ್ರೊಟೆಕ್ಟ್ ಮಾಡಿ ಇಟ್ಕೋಬೇಕು ಕೆ ಎಸ್ ಐ ಸಿ ಸ್ಯಾರಿಗಳನ್ನ ಹೆಂಗೆ ಅಂತ ತುಂಬ ವೀಡಿಯೋಸಲ್ಲಿ ಇದೆ. ಆದರೆ ಇವತ್ತು ಒಂದು ಸ್ಪೆಷಲ್ ಆಗಿರೋದು ಒಂದು ವಸ್ತುವಿಂದ ಹೇಗೆ ನಾವು ಸ್ಯಾರಿಗಳನ್ನ ಪ್ರೊಟೆಕ್ಟ್ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಇದು ನನ್ನ ಎಕ್ಸ್ಪೀರಿಯೆನ್ಸು. ಮತ್ತು ತುಂಬ ವರ್ಷಗಳಿಂದ ನಾನು ಹೀಗೇ ಸ್ಯಾರಿಗಳನ್ನ ಪ್ರೊಟೆಕ್ಟ್ ಮಾಡ್ತಾ ಇರೋದು. ಮತ್ತು ಒಬ್ಬರು ತುಂಬ ಹಿರಿಯರು ನಮ್ಮ ರಿಲೇಟಿವಲ್ಲಿ ಇದನ್ನು ನನಗೆ ತಿಳಿಸ್ಕೊಟ್ಟಿದ್ದು. ಅವ್ರ ಹತ್ರ ತುಂಬ ಹೆಚ್ಚಿನ ರೇಷ್ಮೆ ಸೀರೆಗಳು, ಕೆ ಎಸ್ ಐ ಸಿ ಸ್ಯಾರಿಗಳು ತುಂಬ ಇದೆ. ಅವರು ಈ ರೀತಿ ಮಾಡ್ತಾರೆ. ಹಾಗಾಗಿ ಅವ್ರು ನನಗೆ ತಿಳಿಸ್ಕೊಟ್ಟಿದ್ದು, ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ ಇವತ್ತು. ನೀವು ತುಂಬ ವಿಡಿಯೋಗಳಲ್ಲಿ ನೋಡಿರ್ತೀರಲ್ವ, ಇದು ಪಲಾವ್ ಎಲೆ ಮತ್ತು ಲವಂಗ ಎಲ್ಲ ಹಾಕಿಟ್ರೆ, ಕಟ್ಟಿಟ್ರೆ ಜಿರಳೆಗಳು ಬರಲ್ಲ, ಕೀಟಗಳು ಬರಲ್ಲ ರೇಷ್ಮೆ ಸೀರೆಗೆ ಅನ್ನೋದು ಎಲ್ಲರಿಗೂ ಗೊತ್ತಿರುತ್ತೆ. ತುಂಬ ವಿಡಿಯೋದಲ್ಲಿ ನೀವು ನೋಡಿರ್ತೀರ. ಇವತ್ತು ನಾನು ಏನು ನಿಮಗೆ ಹೊಸದೊಂದು tips ಹೇಳ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ಪಚ್ಚಕರ್ಪೂರ. ನಿಮಗೆ ಎಲ್ಲ ಪನ್ಸಾರಿ ಅಂಗಡಿಗಳಲ್ಲೂ ಸಿಗುತ್ತೆ ಇದು ಪಚ್ಚಕರ್ಪೂರ. ಮತ್ತು ಇದು ಫುಡ್ಡಲ್ಲೂ ಬಳಸ್ತೀವಿ ಅಲ್ವಾ ನಾವು. ಇದು ನೋಡಿ, ಇದು ಪಾಯಸದಲ್ಲೆಲ್ಲ ಬಳಸ್ತಾರೆ ಸಾಮಾನ್ಯ, ಕೇಸರಿಬಾತ್ ಪಾಯಸದಲ್ಲೆಲ್ಲ. ಇದು ಮಾಮೂಲಿ ದೇವ್ರಿಗೆ ನಾವು ಪೂಜೆಗೆ ಹಚ್ತೀವಲ್ಲ ಆ ಕರ್ಪೂರ ಇದು. ಅದು ಇಂಗ್ಲೀಷಲ್ಲಿ ಕ್ಯಾಂಫರ್ ಅಂತ ಕರಿತೀವಿ ಇದು ಕರ್ಪೂರಕ್ಕೆ. ಮತ್ತು ಇದು ಮರದಿಂದ ಆಗಿರುತ್ತೆ, ಒಂದು ಮರ, ಆ ಮರದಿಂದ ಆಗೋಂಥ ಪ್ರಾಡಕ್ಟ್ ಇದು ಕರ್ಪೂರ. ಮತ್ತು ಇದಕ್ಕೆ ಸ್ವಲ್ಪ ಕೆಮಿಕಲೆಲ್ಲ ಮಾಡಿ ಹಾಕಿ ಇದನ್ನು ಒಂದು ಉರಿಯೋ ರೀತಿ ಮಾಡಿರ್ತಾರೆ. ಬೆಂಕಿ ಹಚ್ಚಿದ್ರೆ ಉರಿಯುತ್ತೆ, ಆ ರೀತಿ ಮಾಡಿರ್ತಾರೆ. ಮತ್ತು ಇದರಲ್ಲಿ ಕೆಮಿಕಲ್ಸ್ ಇರುತ್ತೆ. ಇದನ್ನು ನಿಮಗೆ ಆಯುರ್ವೇದ ಮೆಡಿಸನಲ್ಲಿ ಮತ್ತು ನಮ್ಮ ಇಂಗ್ಲೀಷ್ ಮೆಡಿಸನ್ಗಳಲ್ಲಿ ಆ್ಯಂಟಿಸೆಪ್ಟಿಕ್ ಆಗಿ ಮತ್ತು ಗಾಯಗಳಿಗೆ, ಲೋಷನ್ಗಳಲ್ಲಿ ಎಲ್ಲದರಲ್ಲೂ ಈ ಕರ್ಪೂರನ ಬಳಸ್ತಾರೆ. ಅದೊಂದು ತುಂಬ ಜನಕ್ಕೆ ಗೊತ್ತಿರಲ್ಲ, ಅದೊಂದು ಸ್ಮಾಲ್ ಇನ್ಫಾರ್ಮೇಷನ್ನು. ಮತ್ತು ಇದು ಒಂದು ಸ್ಟ್ರಾಂಗ್ ಸ್ಮೆಲ್ ಇರುತ್ತಲ್ವ ಕರ್ಪೂರ, ಎಲ್ಲರಿಗೂ ಗೊತ್ತು ಸ್ಟ್ರಾಂಗ್ ಸ್ಮೆಲ್ ಇರುತ್ತೆ ಅಂತ. ಸಾಮಾನ್ಯವಾಗಿ ಇದನ್ನು ಬಳಸೋದ್ರಿಂದ ನಿಮಗೆ ತುಂಬ ಸ್ಯಾರಿಗಳು ಫ್ರೆಶ್ ಆಗಿರುತ್ತೆ. ಮತ್ತು ಯಾವ ಜಿರಳೆನೂ, ಅಕಸ್ಮಾತ್ ಜಿರಳೆ ನಮ್ಮನೆ ಇದ್ದರೂ, ವಾರ್ಡ್ರೋಬ್ಸಲ್ಲಿದ್ದರೂ ಜಿರಳೆಗಳು ಹೋಗಲ್ಲ ಸೀರೆ ಹತ್ರ. ಯಾಕಂದರೆ ಇದು ತುಂಬ ಸ್ಮೆಲ್ ತುಂಬ ಜಾಸ್ತಿ ಇರುತ್ತೆ ಇದರಲ್ಲಿ. ನೋಡಿ, ಇವಾಗ ಇದನ್ನು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ, ಹೇಗೆ ಸೀರೆಗಳಲ್ಲಿ ಉಪಯೋಗಿಸೋದು ಅಂತ. ಇಲ್ಲೊಂದು ಸ್ಮಾಲ್ ಕಾಟನ್ ಬಟ್ಟೆ ಇಟ್ಕೊಂಡಿದ್ದೀನಿ ನಾನು.
ಇದಕ್ಕೆ ಒಂದು ಇಷ್ಟು ಒಂದೆರಡು ಪೀಸಷ್ಟು ಈ ಪಚ್ಚಕರ್ಪೂರನ ಹಾಕೋಬೋದು. ಪಚ್ಚಕರ್ಪೂರ ಹಾಕ್ಕೊಂಡ್ರೆ ಒಳ್ಳೆಯದು. ಅಕಸ್ಮಾತ್ ಇಲ್ಲ ಅಂದರೆ ನೀವು ಬೇಕಿದ್ರೆ ಈ ಕರ್ಪೂರನೂ ಹಾಕ್ಕೊಳ್ಬೋದು, ದೇವ್ರಿಗೆ ಹಚ್ತೀವಲ್ವ ಅದನ್ನು ಹಾಕ್ಕೊಳ್ಬೋದು. ನೋಡಿ, ಇದು ಈ ಥರ ಒಂದೆರಡು ಪೀಸ್ ಇಟ್ಕೊಂಡ್ರೆ ಸಾಕಾಗತ್ತೆ. ಈ ಥರದ್ದು ಹಾಕ್ಬಿಟ್ಟು ಇದನ್ನು ಈ ಥರ ಕಟ್ಬಿಡೋದು. ಕಟ್ಬಿಟ್ಟು ಈ ಥರ ದಾರದಲ್ಲಿ ಇದನ್ನು ಟೈ ಮಾಡಬೇಕು, ಕಟ್ಟಬೇಕು. ಬಟ್ಟೆಲಾದರೂ ಹಾಕ್ಬೋದು, ನೀವು ಟಿಶ್ಯೂ ಪೇಪರಲ್ಲಾದರೂ ಹಾಕ್ಬೋದು, ಯಾವುದ್ರಲ್ಲಿ ಬೇಕಾದ್ರೂ ಹಾಕ್ಬೋದು. ಇದು ಇದು ಬ ಇದರಲ್ಲಿ ಕ್ಲೋಸ್ ಆಗುತ್ತೆ. ಇದು ಕ್ಲೋಸ್ ಆದಮೇಲೆ ಇದನ್ನು ನಿಮಗೆ ಈ ಕರ್ಪೂರನ ನಿಮಗೆ ತುಂಬ ವಿಧವಾಗಿ ಬಳಸ್ತಾರೆ, ಇಂಡಸ್ಟ್ರಿಗಳಲ್ಲಿ ಬಳಸ್ತಾರೆ. ಮತ್ತು ಇದನ್ನು ತುಂಬ ಬರೀ ದೇವ್ರಕ್ಕೆ ಅಂತಲೇ ಮಾತ್ರ ಬಳಸಲ್ಲ, ಇದು ತುಂಬ ವಿಧವಾಗಿ. ಇದು ನೋಡಿ, ಈ ಈ ಸ್ಯಾರಿ, ಇದು K S I C sari ಇದು. ಈಗೆಲ್ಲ ಇದಕ್ಕೆಲ್ಲ ತುಂಬ ಇನ್ವೆಸ್ಟ್ ಮಾಡಿರ್ತೀವಿ ನಾವು, ಹಂಗೆ ಪ್ರೊಟೆಕ್ಟು ಕೂಡ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಇದು ಇದನ್ನು ಹೀಗೆ ಇದರಲ್ಲಿ ಹಾಕ್ತೀವಿ, ಈ ಬ್ಯಾಗಲ್ಲಿ, ಇದು ಸ್ಯಾರಿ ಬ್ಯಾಗಲ್ಲಿ ಹಾಕ್ತೀವಿ. ಇದು ಕಾಟನ್ ಬ್ಯಾಗ್, ಇದು ಖಾದಿ ಕಾಟನ್ ಬ್ಯಾಗು. ಹೀಗೆ ಹಾಕಿಬಿಟ್ಟು ನಾನು ನನ್ನ ಸೀರೆಗಳನ್ನ ಹೀಗೆ ಪ್ರೊಟೆಕ್ಟ್ ಮಾಡ್ತೀನಿ. ಎಲ್ಲ ಇದೇ ಅಂತಲ್ಲ, ಇದೇ ಸೀರೆಗಳೇ ಅಂತಲ್ಲ, ಯಾವುದೇ ಬಟ್ಟೆಗಳಾಗಿರ್ಬೋದು, ನೀವು ಕಾಟನ್ ಬಟ್ಟೆಗಳು, ನೀವು ವಾರ್ಡ್ರೋಬಲ್ಲಿ ಎಲ್ಲದಕ್ಕೂ ಇದನ್ನು ಯೂಸ್ ಮಾಡ್ಬೋದು. ಬರೀ ರೇಷ್ಮೆ ಸೀರೆ ಅಂತಲೇ ಅಲ್ಲ, ಎಲ್ಲ ಬಟ್ಟೆಗೂ ಇದನ್ನು ಯೂಸ್ ಮಾಡ್ಬೋದು. ಇದಿದೆಯಲ್ಲ ಇದು, ಇದು ಕಾಟನ್ ಬಟ್ಟೆಲಿ ನಾವು ಇದು ಕ್ಲೋಸ್ ಮಾಡಿದ್ದೀವಲ್ವ, ಈ ಬ್ಯಾಗಲ್ಲಿ ಸುಮ್ಮನೆ ಹಿಂಗೆ ಇಟ್ಬಿಡೋದಷ್ಟೇ, ಒಂದು ಕಾರ್ನರಲ್ಲಿ ಇಟ್ಟು ಇದನ್ನು ಕ್ಲೋಸ್ ಮಾಡಿದ್ರೆ ಇದು ನಿಮಗೆ ಏನೂ ಆಗಲ್ಲ. ಕಾಟನ್ ಆಗಿರೋದ್ರಿಂದ, ಈ ಬ್ಯಾಗ್ ಕಾಟನ್ ಆಗಿರೋದ್ರಿಂದ ಇದರಲ್ಲಿ ಗಾಳಿನೂ ಆಡುತ್ತೆ. ಮತ್ತು ಇಲ್ಲಿ ನಿಮಗೆ ನೆಟ್ಟು ಥರ ಇದೆ, ಹೀಗೆ ಇದನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಬೋದು. ಸಾಮಾನ್ಯ ಎಲ್ಲರಿಗೂ ಇದೆರಡು ಇಂಗ್ರೀಡಿಯೆಂಟ್ನ ಬಳಸ್ತಾರೆ ಅಂತ ಎಲ್ಲರಿಗೂ ಗೊತ್ತಿತ್ತು. ಎಷ್ಟು ಜನಕ್ಕೆ ಇದು ಗೊತ್ತಿತ್ತು, ಈ tips ಗೊತ್ತಿತ್ತು ಅಂತ ಕಮೆಂಟ್ ಮಾಡಿ. ತುಂಬ ಒಳ್ಳೆ ಇದು, ಮತ್ತು ಇದು ತುಂಬ ಒಳ್ಳೆ ಅರೋಮನೂ ಬರ್ತಾ ಇರುತ್ತೆ ಒಳಗಡೆ. ನೀವು ಸೀರೆ ತೆಗೆದಾಗ ಒಳ್ಳೆ ಫ್ರೆಶ್ನೆಸ್ ಇರುತ್ತೆ. ಯಾವಾಗಲೂ ಅಷ್ಟೇ, ನೀವು ವೇರ್ ಮಾಡೋಕ್ಕೆ ತೆಗೆದಾಗ ಒಳ್ಳೆ ಫ್ರೆಶ್ನೆಸ್ ಇರುತ್ತೆ. ಇದೊಂದು ಸ್ಮಾಲ್ ಟಿಪ್ಪು, ಎಲ್ಲರಿಗೂ ತುಂಬ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಈ ವಿಡಿಯೋನ ತುಂಬ ಜನಕ್ಕೆ ಶೇರ್ ಮಾಡಿ, ತುಂಬ ಜನಕ್ಕೆ ಗೊತ್ತಿರಲ್ಲ ಈ ಒಂದು ಟಿಪ್ಪು. ಮತ್ತು ನನ್ನ ಚಾನಲಲ್ಲಿ ತುಂಬ ವೀಡಿಯೋಸ್ ಇದೆ, ಸ್ಯಾರಿಗಳಿಗೆ ಬಣ್ಣ ಹಾಕ್ಸೋದು ಹೇಗೆ, ಮತ್ತು ಯಾವ ಥರ ಅದನ್ನು ಬಣ್ಣ ಹಾಕಿಸ್ಬೋದು, ಮತ್ತು ಹೆಂಗೆ ಬ್ಲೌಸ್ನೆಲ್ಲ ಪೇರ್ ಮಾಡ್ಬೋದು ಅಂತ ತುಂಬ ವೀಡಿಯೋಸ್ ಇದೆ. ಹೋಗಿ ಒಂದ್ಸಲಿ ಚಾನಲ್ನ ಚೆಕ್ ಮಾಡಿ, ಫಾಲೋ ಮಾಡಿ ಅಂತ ಹೇಳ್ತಾ ಇದೊಂದು ಸ್ಮಾಲ್ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you.